ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಿ ಎಲ್ಲರೂ? ನಾನು ಸತೀಶ್ ಕುಮಾರ್ ಕೋಟೇಶ್ವರ. ಅನೇಕ ಕಾರ್ಯಕ್ರಮಗಳ ನಡುವೆ ಒಂದು ಉತ್ತಮವಾದಂಥ ಒಂದು ಕಾವ್ರಾಡಿ ಗ್ರಾಮದಲ್ಲಿ ಇದೇ ತಿಂಗಳ 26/1/2024ರ ಶುಭ ಶುಕ್ರವಾರದಂದು ಒಂದು ಸುಸಜ್ಜಿತವಾದಂಥ, ವ್ಯವಸ್ಥಿತವಾದಂಥ, ಒಂದು ಉತ್ತಮವಾದಂಥ ಧಾರ್ಮಿಕ ಕಾರ್ಯಕ್ರಮ ಮುಂಬಾರು ಕುಟುಂಬಸ್ಥರು ಕಾವ್ರಾಡಿ ಗ್ರಾಮದಲ್ಲಿ ನೆರವೇರಿಸಿದ್ದಾರೆ. ನೆರವೇರಿಸುವಂಥ ಎಲ್ಲ ಪೂರ್ವ ತಯಾರಿಗಳು ಈಗಾಗಲೇ ನಡೀತಾ ಇದೆ. ಶ್ರೀ ನಾಗಮಂಡಲೋತ್ಸವ, ಏಕಪವಿತ್ರ ನಾಗಮಂಡಲೋತ್ಸವ. ನಮ್ಮ ಕರಾವಳಿ ಭಾಗದಲ್ಲಿ ನಾಗಮಂಡಲ ಅಂತ ಹೇಳಿದ್ರೆ ಅದಕ್ಕೆ ಆದಂಥ ಒಂದು ವಿಶೇಷವಾದಂತಹ ಒಂದು ಧಾರ್ಮಿಕ ಭಾವನೆಗಳಿದೆ. ಅದರಲ್ಲಿ ಪಾಲ್ಗೊಳ್ಳುವುದಂತ ಹೇಳಿದರೂ ಕೂಡ ಅಷ್ಟೇ ಒಂದು ಉತ್ಸಾಹ. ನಾಗದೇವರ ಕೆಲಸದಲ್ಲಿ ಪಾಲ್ಗೊಳ್ಳಬೇಕಾದ್ರೆ ಬಹಳ ಒಂದು ಸಂತೋಷ. ಧಾರ್ಮಿಕ ಪದ್ಧತಿ ವಿಧಿವಿಧಾನಗಳಲ್ಲಿ ನಡೀತಕ್ಕಂಥ ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮ. ಮುಂಬಾರು ಕುಟುಂಬಸ್ಥರೆಲ್ಲರೂ ಸೇರಿ ಕಾವ್ರಾಡಿ ಗ್ರಾಮದಲ್ಲಿ ಮಾಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಗವದ್ ಭಕ್ತರು ಆಗಮಿಸಿ ಅಲ್ಲಿ ಇರತಕ್ಕಂಥ ಶ್ರೀ ನಾಗದೇವರ ಪ್ರಸಾದವನ್ನು ಸ್ವೀಕರಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿ ಶ್ರೀ ನಾಗದೇವರ ಕೃಪಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ಕುಟುಂಬಸ್ಥರು ಮನವಿಯನ್ನು ಮಾಡಿದ್ದಾರೆ. ಹಾಗೆ 22/1/2024ರ ಒಳಗೆ ಯಾರಾದರೂ ಹೊರೆ ಕಾಣಿಕೆಯನ್ನು ಕೊಡುವವರಿದ್ದರೆ ದಯವಿಟ್ಟು ಅಲ್ಲಿಗೆ ಮುಟ್ಟಿಸಿ ಸಂಪೂರ್ಣ ಶ್ರೀ ನಾಗದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ.